ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬರ್ರಿ, ಇವತ್ತಿನ ನಡೆದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತಂತೂ ನೋಡ್ರಿಪ್ಪ, ಅಮ್ಮರು ಆಮೇಲೆ ಕಡೆ ನಜ್ಮಾ ನಜ್ಮನ್ ಮಗಳನ್ನ ಕರ್ಕೊಂಡು ಇದಕ್ಕೆ ಹೋಗಾಕತ್ತಾರೆ ಅವರು, ಲಕ್ಷ್ಮೀ ಹೆಸ್ರಿಗೆ ಹೋಗಾಕತ್ತಾರೆ. ಬೇಡ್ಕೊಂಡಿದ್ರು ಅವರು, ಆಕೆಗೆ ಒಂದು ಹೆಣ್ಣಾಗಲಿ ಗಂಡಾಗಲಿ ಆಯಿತು ಅಂತ ಹೇಳಿದ್ರೆ ನಾವು ಬರ್ತೀವಿ. ಆಮೇಲೆ ಕಡೆ ಬಾವಿ ಐತ್ರಿ ಅಲ್ಲಿ, ಬಾವಿ ಒಳಗೆ ತೊಟ್ಟಲದೊಳಗೆಲ್ಲ ನಿಮ್ಮ ಮಾಡಿದಿರ್ತೀರಿ ಮಕ್ಳು ಅದು ಅಂತ ಹೇಳಿದ್ರೆ ಅದನ್ನೆಲ್ಲ ಮಾಡ್ತೀನಿ ಅಂತ ಹೇಳಿ ಬೇಡ್ಕೊಂಡಿದ್ರಿ. ಅದು ಹೋಗುವಂಥ ಟೈಮು ಇವತ್ತು ಬಂದೈತಿ. ಹಾಗಾಗಿ ಅವ್ರು ಹೋಗಾಕತ್ತಾರೆ, ನಾನು ಹೋಗಾಕತ್ತಿಲ್ಲ ಅಂದ್ರೆ ರಿಕ್ಷಾ ಮಾಡ್ಕೊಂಡು ಹೋಗಾಕತ್ತಾರೆ ಅವರು. ಆರಿಪಾಗ ಏನಾದರೂ ರಿಕ್ಷಾ ಹಿಡಿತು ಅಂತ ಅಂದ್ರೆ ಹೋಗಾಡ್ರಿ, ಯಾಕೆಂದ್ರೆ ನಮ್ಮನ್ನ ಸುಲ್ತಾನ್ ಅದೆಲ್ಲ ಹೋಗಾಕತ್ತಾರೆ. ಹಾಗಾಗಿ ಹಿಡೀತಂತಂದ್ರೆ ಕರ್ಕೊಂಡು ಹೋಗ್ತೀನಿ ಅಂತಂದು ಹೇಳ್ಯಾರ ಆಕಿಗೆ. ಹೋದಂದ್ರೆ ಹೋಗಲ್ಲಕ್ರಿಕಿ. ಈಗ ಅವ್ರಿಗೆ ಹೋಗಾಕ ಅಡುಗೆ ಮಾಡ್ತೀನಿ ರೀ ಒಂದು ಸ್ವಲ್ಪ, ಅದು ಏನೇನು ಮಾಡ್ತೀನಿ ಅಂತ ಅಂದು ನೋಡೋಣ ಬರ್ರಿ. ಹ್ಞೂ ಇಲ್ಲಿ ನೋಡ್ರಿಪ್ಪ, ಒಂದು ಸ್ವಲ್ಪ ಬೇಳೆ ಪಲ್ಯಕ್ಕೆ ಆಮೇಲೆ ಕಡೆ ಹಿಟ್ಟಿನ ಪಲ್ಯಕ್ಕೆ ಹಸಿ ಖಾರ ಬೇಕಲ್ರಿ, ಹಾಗಾಗಿ ಒಂದು ಸ್ವಲ್ಪ ಹಸಿ ಖಾರ ಹಾರ್ಕೊಂಬಿಡೋಣ ರೀ. ಬೇಳೆ ಪಲ್ಯಕ್ಕೇನ ಸ್ವಲ್ಪ ಪೇಸ್ಟ್ ಸಣ್ಣ ಆಗ್ಬೇಕಂತೇನಿಲ್ಲ ರೀ, ಸ್ವಲ್ಪ ಒಳಗೆ ಆದ್ರೆ ನಡಿತೈತಿ. ಆ ಥರ ಪೇಸ್ಟ್ ಮಾಡ್ಕೊಂಬಿಡೋಣ ರೀ. ಇಲ್ಲಿ ನೋಡ್ರಿ, ಬೇಳೆ ಪಲ್ಯಕ್ಕೆ ಎಣ್ಣೆ ಕಾಯ್ಕಿಟ್ಟು ನಾನು. ಈಗ ಉಳ್ಳಾಗಡ್ಡೆ ಹಾಕೊಂಡು ಒಂದು ಸ್ವಲ್ಪ ಸ್ವಲ್ಪ ಉಳ್ಳಾಗಡ್ಡೆ ಹಾಕೊಂಡ್ರಿ. ಆಮೇಲೆ ಒಂದು ಸ್ವಲ್ಪ ಕರಿಬೇವು ಒಂದು ಸ್ವಲ್ಪ ಹಾಕೊಳ್ಳೋಣ ರೀ. ಆಮೇಲೆ ನಾವು ಮೆಣಸಿನ್ಕಾಯಿ ಪೇಸ್ಟ್ ಮಾಡಿದ್ವಲ್ಲ ರೀ, ಇದನ್ನ ಹಾಕೊಳ್ಳೋಣ ರೀ. ಖಾರ ಭಾಳ ಅದ ರೀ, ನೋಡಿ ಹಾಕೋಬೇಕ್ರಿಪ್ಪ ಮೆಣಸಿನ್ಕಾಯಿ ರೀ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಕಡೆ ಟೊಮೆಟೊ ಹಣ್ಣು ಹಾಕೋಣ. ಆಮೇಲೆ ಕಡೆ ಅರ್ಶಿನ ಪುಡಿ ರೀ. ರುಚಿ ತಕ್ಕಷ್ಟು ನಮ್ಮ ಬ್ಯಾಳೆ ಎಷ್ಟು ಅದಾವ ನೋಡ್ಕೊಂಡು ಉಪ್ಪು ಹಾಕೊಳ್ಳೋಣ ರೀ. ಈಗ ತೊಗರಿ ಬೇಳೆ ಹಾಕೊಳ್ಳೋಣ. ಜವಾರಿ ಬ್ಯಾಳ್ರಿ ಇವು ತೊಗರಿ, ಜವಾರಿ ಬೇಳೆ ಆದ್ರೆ ರುಚಿ ಆಕೈತ್ರಿ ಇವ್ರಿ. ಜಾಸ್ತಿನ ಹಾಕಿನ್ರಿ ಸ್ವಲ್ಪ, ಮತ್ತು ನಮಗೂ ಬೇಕಲ್ರಿ, ಹಾಗಾಗಿ ಅವ್ರಿಗೆ ಕಟ್ಟಾಕಾತ ನಮಗೂ ಮನ್ಯಾಗ ತಿನ್ನಾಕ ಬರತ್ತೆ ಅಂತಂದು ಸ್ವಲ್ಪ ಜಾಸ್ತಿನ ಹಾಕಿದ್ದೆ. ಈಗೇನು ಅಂತಂದ್ರೆ ಮಿಕ್ಸ್ ಮಾಡ್ಬಿಡನ್ರಿ.
ಬ್ಯಾಳಿ ಪಲ್ಯ ತಾಳ್ಸೋದು ಅಂತಾರೆ ನಮ್ಮ ಕಡೆ ರೀ. ಮಡಕಿ ಪಲ್ಯ ತಾಳ್ಸೀನಿ, ಬ್ಯಾಳಿ ಪಲ್ಯ ತಾಳ್ಸೀನಿ ಅಂತಾರೆ. ಇವಾಗ ನಾನು ಬ್ಯಾಳಿ ಪಲ್ಯ ತಾಳಿಸಿಟ್ಟೆ ನೋಡ್ರಿ. ಸ್ವಲ್ಪ ಉಪ್ಪಿದ ಆಗ್ಬೇಕ್ರಿ, ಕುದಿಬೇಕದು. ಮುಚ್ಚ ಮುಚ್ಚಿಬಿಡನ್ರಿ. ಈಗ ಇಲ್ಲಿ ಬ್ಯಾಳಿ ಪಲ್ಯ ಕುದಿ ಮಟ್ಟ ಅಂತಂದ್ರೆ ಚಪಾತಿ ಹಿಟ್ರಿ, ಒಂದು ಸ್ವಲ್ಪ ಉಪ್ಪು ಹಾಕೊಂಡು ಚಪಾತಿ ಹಿಟ್ಟು ನಾದಿಬಿಡನ್ರಿ. ಇನ್ನೂ ಮಕ್ಕಂದಾರಿ, ಎಬ್ಸಿರಿ ಎಬ್ಸ್ತೀನಿ ರೀ ಆರಿಫರಿಗೆ. ಇವಾಗ ಚಪಾತಿ ಹಿಟ್ಟು ನಾದಿರಿ. ಅದನ್ನ ಏನು ಮಾಡಪ್ಪ ಅಂದ್ರೆ ಮುಚ್ಚಿಟ್ಬಿಡನ್ರಿ ಇದನ್ನ ಪಕ್ಕಕ್ಕೆ. ಇನ್ನು ಪಲ್ಯ ಅದು ಮಾಡೋದೈತ್ರಿ, ಲಾಸ್ಟಿಗೆ ಇದನ್ನ ಮಾಡ್ತೀನಿ ನೋಡ್ರಿ. ಇಲ್ಲಿ ಬೇಳೆ ಪಲ್ಯ ರೆಡಿ ಆಯ್ತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಇಳಿಸ್ಕೊಂಬಿಡನ್ರಿ ಇದು. ಈಗ ಇಲ್ಲಿ ಅನ್ನಕ್ಕೆ ರೀ ಚಲೋ ಅಕ್ಕಿನ ರೀ ಇವು. ಇದು ಒಗ್ಗರಣೆನ ಮಾಡ್ಬೇಕಾಗಿತ್ತು, ಈ ಟೈಮ್ ಇಲ್ಲ ರೀ ಜಾಸ್ತಿ. ಹಾಗಾಗಿ ಬಿಳಿ ಅನ್ನನ ಒಂದು ಸೀಟಿ ಒಳಗೆ ಆಗ್ಬಿಡುತ್ತೆ ಅಂತಂದು ಅನ್ನಕ್ಕೆ ಇಡಾಕತ್ತೀನಿ ರೀ. ಈಗ ಅನ್ನದ ಚೀಟಿ ಆಗೋವರೆಗೂ ಇದ್ರ ಇದು ತತ್ತಿ ಸಾರು, ತತ್ತಿ ತೊಗೊಂಬಂದೀನಿ ರೀ ನಿನ್ನೆ. ತತ್ತಿ ಸಾರು ಮಾಡ್ಕೊಂಬಿಡ್ತೀನಿ ರೀ. ಅದಕ್ಕೆ ಮಸಾಲೆ ಮಾಡ್ತೀನಿ ಮೊದಲು. ಈಗ ತತ್ತಿ ಸಾರಿಗೆ ಕೊಬ್ಬರಿ ಹೆಚ್ಕೊಳ್ಳೋಣ. ಆಮೇಲೆ ಕಡೆ ಈಗ ಲಕ್ಷ್ಮೀ ಹೆಸ್ರಿಕೇನು ಹೋಗ್ತಾರಲ್ರಿ, ಭಾಳ ಸತ್ಯ ದೇವ್ರು ನೋಡ್ರಿಪ್ಪ ಅದು. ಎಷ್ಟು ಸಲ ಹೋಗಿ ಬಂದೀವಿ ನಾವು, ರಗಡ್ ಸಲ ಹೋಗಿ ಬಂದೀವಿ ನಾವು ಅಲ್ಲಿಗೆ. ಒಮ್ಮೆ ವಸ್ತಿನೂ ಇದ್ದೀವಿ ನಾವೆಲ್ಲ ಫ್ಯಾಮ್ಲಿ ಸಮೇತ ಹೋಗಿ ವಸ್ತಿ ಇದ್ದೀವಿ ಒಂದಿನ. ವಸ್ತಿ ಇದ್ದು ಜಳಕ ಅದೆಲ್ಲ ಅಲ್ಲಿ ಬಾವಿ ಐತ್ರಿ, ನೀರು ಜಗ್ಗದ್, ನಾನು ನೀರು ಜಗ್ಗದ್ ಗೊತ್ತ್ರಿ, ಬಾವಿ ನೀರು ಜಗ್ಗಿದ್ದೆ ರೀ ನಾನು. ಜಗ್ಗಿ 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 ಅಂತೆಲ್ಲ ರಟ್ಟಿ ಎಲ್ಲ ಭಾಳ ದಿನ ಆಗೈತೆ ರೀ. ನಮ್ಮೂರ ಬಾವಿ ಇದ್ದು ರೀ, ಜಗ್ಗಿ ರೂಢಿ ಇತ್ತು. ಇವಾಗ ಕೈ ಕಾಲು ಕೂಡ ಭಾಳ ನೋದ್ರಿ ಅವ್ನು ಜಗ್ಗಿ ಜಗ್ಗಿ. ಎಷ್ಟು ಮಜಾ ಬರ್ತದೆ ಹೋಗ್ರಿ ಅವಾಗ ಹೋಗಾಕ್ರಿ. ಈಗ ಅಲ್ಲಿಗೆ ಅಮ್ಮಾರು ಹೋಗಾಕತ್ತಾರ್ರಿ. ನಮ್ಮ ನಜ್ಮಾ ನಜ್ಮನ್ ಮಗಳನ್ನ ಕರ್ಕೊಂಡು ಹರಿಕೆ ಐತಲ್ರಿ, ಹೋಗಿ ಮುಟ್ಟಿಸಿ ಬರ್ತಾರೆ ಈಗ ಹರಿಕೆ ರೀ. ಆಕಿ ಹೆದ್ರಾಕತ್ತಾರ್ರಿ ನಜ್ಮಾ ರೀ, ಆ ತೊಟ್ಟಲ್ದಾಗ ಇಳಿಸ್ತಾರೆ ನನ್ನ ಮಗಳಿಗೆ ಅಂತ ಹೇಳಂದ್ರಿ. ಇಲ್ಲ ಬಾರ ಹಂಗೆ ನೇಮ ಮಾಡ್ತಾರೆ ಅಂತ ಅನ್ನಕತ್ತಾರೆ ಅಮ್ಮ. ನೋಡ್ಬೇಕ್ರಿ ಅಲ್ಲಿ ಏನೇನು ಮಾಡ್ತಾರೆ ಏನೋ ಗೊತ್ತಿಲ್ಲ ರೀ, ಮತ್ತು ನಾನು ಹೋಗಂಗಿಲ್ಲಲ್ರಿ. ಹಂಗಾಗಿ ಅಲ್ಲಿ ಹೋಗಿದ್ಮೇಲೆ ಗೊತ್ತಾಕತ್ರಿ ಅವ್ರಿಗೆ. ಅನ್ನಕ್ಕೆ ಇಟ್ಟೀನಿ ಈಗ. ಅನ್ನ ಸಿಟಿ ಆಗೋದ್ರೊಳಗೆ ಇದು ಮಸಾಲೆ ಮಾಡ್ಕೊಂಬಿಡ್ತೀನಿ. ಇದು ಹಿಟ್ಟಿನ ಪಲ್ಯ ಒಂದು ಮಾಡ್ಬೇಕು ರೀ, ಜುಣು ಇದು ಕೊರ್ದು ಹಿಟ್ಟಿನ ಪಲ್ಯ ರೀ, ಅದನ್ನೊಂದು ಮಾಡ್ಬೇಕು. ಇದೊಂದು ಮೊದಲು ಮಾಡಿಡ್ತೀನಿ ರೀ. ಇದನ್ನೆಲ್ಲ ಮುಗಿಸ್ಕೊಂಡು ಅದನ್ನು ಆಮೇಲೆ ಕಡೆ ಚಪಾತಿ ಲಾಸ್ಟಿಗೆ ಮಾಡ್ತೀನಿ ರೀ. ಅಕ್ಕಿ ನೆನೆ ಹಾಕಿದ್ದೆ ನಾನು ನಿನ್ನೆ, ಪಡ್ಡು ಮಾಡ್ಬೇಕು ಇವತ್ತು ಅಂತ ಹೇಳಿ ನೋಡೋಣ ರೀ. ಅವ್ರು ಹೋಗೋದ್ರೊಳಗೆ ಅದು ಅಂತ ಹೇಳಿದ್ರೆ ಅವ್ರಿಗೆ ಒಂದಿಷ್ಟು ಕಟ್ ಕಳಿಸ್ತೀನಿ, ಆಟೋದಾಗ ಕೂತ್ಕೊಂಡು ತಿಂತಾರೆ. ಜಲ್ದಿ ಮಾಡೋಕೆ ಪ್ರಯತ್ನ ಮಾಡ್ತೀನಿ ರೀ. ಈಕೀಗ ಆರಿಫ ಎಬ್ಸಿದ್ರೆ ಹೇಳವಲ್ಲ. ಆರಿಫಾ, ಆರಿಫಾ ಹೇಳಮ್ಮ.
ಟೈಮ್ ಆಯ್ತು ನೋಡು. ಇಲ್ಲಿ ನೋಡ್ರಿ, ಇವಾಗ ಕೊಬ್ಬರಿ ನಾನು ರೆಡಿ ಮಾಡಿದೆ. ಎಲ್ಲ ಮಸಾಲೆ ಇದ್ರಾಗ ಹಾಕಿಬಿಟ್ಟೇನಿ ರೀ. ಏನು ಮಸಾಲೆ ಅಂತ ಏನಿಲ್ಲ, ಅಲ್ಲ ಬೆಳ್ಳುಳ್ಳಿ ರೀ, ಆಮೇಲೆ ಕಡೆ ಕೊತ್ತಂಬರಿ, ಧನಿಯಾ ಪುಡಿ ರೀ, ಗರಂ ಮಸಾಲ, ಉಪ್ಪು, ಖಾರ ಎಲ್ಲ ಕುಡಿ ಹಾಕಿದ್ದು ಟೊಮೆಟೊ ಹಣ್ಣು ರೀ. ಮಿಕ್ಸಿ ಮಾಡಿಬಿಡೋದ್ರಿ ಕೊಬ್ಬರಿ. ಈಗ ಅನ್ನದ ಸೀಟಿ ಆತು, ಬಂದ್ ಮಾಡಿದೆ ರೀ. ಈಗ ತತ್ತಿ ಸಾರು ಮಾಡ್ಕೊಂಬಿಡನ್ರಿ. ಆರಿ ಪೈಯದ್ಲ ರೀ, ಮಸಾಲೆ ಹಾಕಾಕತ್ತಾಳ.
ಆತ್ ಮಮ್ಮಿ ಅಡಿಗೆ.
ಮಾಡಾಕತ್ತೀನಿ ನೋಡಮ್ಮ. ಈಗ ಮಸಾಲೆ ಹಾಕೊಂಬಂದೆಲ್ಲ ತತ್ತಿ ಸಾರು ಮಾಡ್ತೀನಿ.
ಹ್ಞೂ
ಈಗ ಇದು ಆತು, ಬ್ಯಾಳಿ ಪಲ್ಯ ಆಗೈತಿ.
ಹ್ಞೂ
ಆಮೇಲೆ ಕಡೆ ಅನ್ನ ಮಾಡಿದೆ, ಚಪಾತಿ ಹಿಟ್ಟು ನಾದಿಟ್ಟೀನಿ. ಚಪಾತಿ ಒಂದು ಮಾಡ್ಬೇಕಲ್ಲ, ನೀನು ಮುಖ ಗಿಕ್ಕ ತಕೊಂಡು ಸ್ವಲ್ಪ ಚಪಾತಿ ಹಿಟ್ಟು ಮಾ ಚಪಾತಿ ಮಾಡಿಕೊಟ್ಬಿಡು.
ಹ್ಞೂ ಹ್ಞೂ ಆಯ್ತು.
ಹಾಂ, ನೀವು ಕಟ್ಕೊಂಡು ಹೋಗಕ್ಕೆ ಎಷ್ಟು ಬೇಕು ಅಷ್ಟ ಮಾಡ. ಈಗ ನಾವು ಬೇಕಂದ್ರೆ ಆಮೇಲೆ ಮಾಡ್ಕೊತೀವಿ, ನಮಗೆ ಬೇಕಾಯಿತು.
ಹ್ಞೂ.
ಸ್ವಲ್ಪ ಅರ್ಶಿನ ಪುಡಿ ಒಂದು ಹಾಕಿದ್ದಲ್ಲಿ ತಡಿ, ಅದಕ್ಕೆ ಅರ್ಶಿನ ಪುಡಿ ಒಂದು ಹಾಕ್ತೀನಿ. ಹ್ಞೂ ಹ್ಞೂ ಈಗ ನೋಡ್ರಿ, ಎಣ್ಣೆಗ ಮಸಾಲೆ ಹಾಕೀನಿ. ಸ್ವಲ್ಪ ಎಣ್ಣೆ ಒಳಗೆ ಇದು ಮಾಡ್ಕೋಬೇಕ್ರಿ, ಇದನ್ನ ಕೈ ಆಡ್ಬೇಕ್ರಿ, ಈ ಥರ ಫ್ರೈ ಮಾಡ್ಕೋಬೇಕ್ರಿ ಮಸಾಲೆ ಎಲ್ಲ ಸ್ವಲ್ಪ ಹೊತ್ತು. ಇದು ಕುದೀತ ಅಂತ ಹೇಳಿದ್ರೆ ಎಣ್ಣೆ ಒಳಗೆ ಆಮೇಲೆ ಕಡೆ ನೀರು ಹಾಕೋಬೇಕ್ರಿ ನಾವು. ಈ ಥರ ಕೈ ಆಡನ್ರಿ, ಇದು ಮತ್ತೆ ತಳ ಹಿಡಿತೈತ್ರಿ ಅದು. ಇವಾಗ ಗ್ರೇವಿ ಕುದಿಯಾಕತ್ರಿ. ಈಗ ತತ್ತಿ ಒಡೆದು ಹಾಕೊಂಬಿಡನ್ರಿ. ಇದು ಒಡೆದು ತತ್ತಿ ಸಾರು ಇದು. ಇದ್ರಾಗ ತತ್ತಿ ಒಡೆದು ಹಾಕೊಳ್ರಿ. ಹ್ಞೂ ಇಲ್ಲಿ ನೋಡ್ರಿ, ಇವಾಗ ತತ್ತಿ ಸಾರನ್ನ ರೆಡಿ ಆತ್ರಿ. ಈಗ ಇದನ್ನ ಬಂದ್ ಮಾಡ್ಕೊಂಡ್ರಿ ತತ್ತಿ ಸಾರಿಂದ. ಆಮೇಲೆ ಕಡೆ ಸ್ವಲ್ಪ ಹಿಟ್ಟಿನ ಪಲ್ಯ ಮಾಡನ್ರಿ. ಹಿಟ್ಟಿನ ಪಲ್ಯ ಮಾಡಿಟ್ಟು ಆರಿಪ ಚಪಾತಿ ಲಟ್ಟಿಸ್ಕೊಟ್ಲಂದು ಬೇಯಿಸ್ಬಿಡ್ತೀನಿ ರೀ. ಬರಬರ ಅಡುಗೆ ಫಿನಿಶಿಂಗ್ ಆಗತ್ತೆ ಅಲ್ಲಿಗೆ. ಈಗ ನೋಡ್ರಿ, ಏನು ಮಾಡೋದಪ್ಪ ನೆಕ್ಸ್ಟ್ ಅಂತ ಹೇಳಿದ್ರೆ ಹಿಟ್ಟಿನ ಪಲ್ಯದ್ರಿ. ಕೊರ್ದು ಹಿಟ್ಟಿನ ಪಲ್ಯ ಮಾಡಕ್ರಿ. ಈಗ ಡಬ್ರಿ ಕಾಯಕತ್ತೀನಿ ಇಲ್ಲಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಎಣ್ಣೆ ಹಾಕೊಂಬಿಡನ್ರಿ ಈಗ ಇದಕ್ಕೆ. ಇದಕ್ಕೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯ್ತು ಅಂತ ಹೇಳಿದ್ರೆ ಸಾಸಿವೆ ಜೀರಿಗೆ ಹಾಕೊಳ್ಳೋಣ್ರಿ. ಎಣ್ಣೆ ಕಾದಿರ್ಬೇಕೇನ್ರಿಪ್ಪ, ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಳ್ಳೋಣ್ರಿ. ಸಾಸಿವೆ ಜೀರಿಗೆ ಒಂದು ಸ್ವಲ್ಪ ಚಟಪಟ ಅಂಥೇಳಿ ಅಂದ್ ಬಂತಂದ್ರೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು ಹಾಕೊಂಬಿಡೋಣ್ರಿ. ಇದು ಕರಿಬೇವಿನ ಸೊಪ್ಪು, ಇದು ಉಳ್ಳಾಗಡ್ಡಿ, ಕೊತ್ತಂಬರಿ ರೀ. ಒಂದು ಚಲೋ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಆಮೇಲೆ ಕಡೆ ಇದ್ರೊಳಗೆ ನಾನು ಆಗಲ್ಲೆಲ್ಲ ಪೇಸ್ಟ್ ಮಾಡ್ಕೊಂಡಿದ್ನಿ ರೀ. ಹಸಿ ಖಾರ, ಆಮೇಲೆ ಕಡೆ ಬೆಳ್ಳುಳ್ಳಿ, ಉಪ್ಪು ಹಾಕಿ ಹಸಿ ಮೆಣಸಿನ್ಕಾಯಿ ಅದು ಹಾಕೊಳ್ಳೋಣ್ರಿ. ಇದು ಹಾಕೊಳ್ಳೋಣ್ರಿ.
ಖಾರ ಭಾಳ ಐತೇನ್ರಿಪ್ಪ ಅದು. ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೊಳ್ಳೋಣ, ಉಪ್ಪು ಹಾಕೊಳ್ಳೋಣ ರುಚಿ ತಕ್ಕಷ್ಟು. ಆಮೇಲೆ ಕಡೆ ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ. ಬೆಲ್ಲ ಹಾಕೋದ್ರಿಂದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ ಹಿಟ್ಟಿನ ಪಲ್ಯ ರೀ. ಈಗ ಮಿಕ್ಸ್ ಮಾಡೋಣ. ಈಗ ಚಲೋ ಹುಣ್ಸೆ ಹುಳಿ ನೆನೆ ಇಟ್ಟೀನಿ ರೀ, ಹುಣ್ಸೆ ಹುಳಿ ರೀ, ಹುಣ್ಸೆ ಹಣ್ಣು ರೀ. ಇದನ್ನು ಹಾಕೊಂಬಿಡೋಣ ಹಿಂಡ್ಕೊಂಡು ಚಲೋ ಹೊತ್ನ್ಯಾಗ ನೀರಿನೊಳಗೆಲ್ಲ ಇದನ್ನ ಹುಣ್ಸೆ ಹಣ್ಣು ಹೊಡ್ಕೊಂಡು ಹಾಕೊಂಡ್ಬಿಡ್ತೀನಿ ರೀ. ಭಾಳ ಟೇಸ್ಟ್ ಆಗತ್ತೆ ರೀ ಹಿಟ್ಟಿನ ಪಲ್ಯ ಹಿಂಗೆ ಮಾಡ್ಕೊಂಡು ಉಣ್ಣೋದ್ರಿಂದ ರೀ. ಸ್ವಲ್ಪ ಹುಳಿ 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 ಆಗಿರ್ಬೇಕು ರೀ ಅದು, ಅಂದ್ರೆ ಇನ್ನೂ ಟೇಸ್ಟ್ ಆಕೈತಿ. ಹಾಗಾಗಿ ನಾನು ಸ್ವಲ್ಪ ನೀರಿನೊಳಗೆ ಅದನ್ನೆಲ್ಲ ಚಲೋ ಹೊತ್ನಾಗೆ, ಅಯ್ಯೋ ಬೀಜ ಬಿತ್ರಿ, ಹುಣ್ಸೆ ಬೀಜ. ನೀರು ಕುದಿಯಾಕತ್ರಿ ಈಗ. ನಾನೇನು ಮಾಡಿದ್ದೆ ರೀ, ನೀರು ಕುದಿಯೋ ಮುಂದೆ ಒಣ ಹಿಟ್ಟು ಹಂಗೆ ಹಾಕಿ ಆಮೇಲೆ ಕಡೆ ಗರಗರ ಅಂತ ಹೇಳಿ ತಿರುಗಿಸ್ಬಿಡ್ತಿದ್ದೆ ರೀ. ಇವತ್ತೇನು ಮಾಡ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಹಿಟ್ಟು ಕಲಿಸ್ಬಿಡ್ತೀನಿ ರೀ. ಅದಕ್ಕೆ ಕಲಿಸ್ಬಿಟ್ಟು ಚಲೋ ಹೊತ್ನ್ಯಾಗ ಅದು ಕುದ್ದಿದ ಮೇಲೆ ಒಣ ಹಿಟ್ಟು ಹಾಕ್ತೀನಿ ರೀ. ಈಗ ಇದನ್ನು ಹಿಟ್ಟು ಹಾಕೊಂಡ್ಬಿಡ್ರಿ, ಈಗ ಕಲಸಿದಂಥ ಹಿಟ್ಟು ಹಾಕೊಂಡ್ಬಿಡ್ರಿ. ಈಗ ಈ ಥರ ಹಾಕ್ಕೊಂಡು ಕೈ ಆಡನ್ರಿ. ಇದು ಅದೊಂದು ಸ್ವಲ್ಪ ಹುಯ್ತು ಅಂತ ಹೇಳಿದ್ರೆ ಒಣ ಹಿಟ್ಟು ಹಾಕಿ ಒಂದೆರಡು ನಿಮಿಷ ಬಿಟ್ಟು ಆಮೇಲೆ ಕಡೆ ತಿರುಗಿಸ್ತೀನಿ. ಈಗ ಒಣ ಹಿಟ್ಟು ಹಾಕಿ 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 ಕೈ ಆಡಾಕತ್ತೀನಿ ನೋಡ್ರಿ ನಾ ಈಗ. ಇಲ್ಲಿ ಬೇಸನ್, ಇದು ಬೇಸನ್ ಹಿಟ್ಟು ಅಂತೀವಿ ನಾವು, ಹಿಟ್ಟಿನ ಪಲ್ಯದ ಹಿಟ್ಟು ಹಾಕಿ ಇದು ಮಾಡೀನಿ ರೀ. ಇದು ಸ್ವಲ್ಪ ತಳದಾಗ ಇದಾಗಿತ್ತು, ನಡೀತೈತ್ರಿ, ಅದು ಏನಾಗಂಗಿಲ್ಲ. ಸ್ವಲ್ಪ ಆರ್ ಆರಿದ ಮೇಲೆ ಪೇಡೆಗತೆ ಅದನ್ನು ಆಮೇಲೆ ಕಡೆ ಇದನ್ನು ಮಾಡಿಬಿಡ್ತೀನಿ ರೀ. ಕೊರೆ ಹಿಟ್ಟಿನ ಪಲ್ಯ ಮಾಡ್ಬಿಡ್ತೀನಿ. ಇಲ್ಲಿ ಅಮ್ಮ ಚಪಾತಿ ಮಾಡಾಕತ್ತಾರ, ಈಗ ಚಪಾತಿ ಬೇಯಿಸ್ತೀನಿ ರೀ ನಾನು. ಅದು ಈಗ ಮಾಡೋದು
ಮಾಡಾಕತ್ತೇನೆ ನೋಡ್ರಿ. ಏನು
ಇನ್ನೂ ಹರಿಕ್ ಮುಗ್ದ ಇಲ್ಲ ನಜ್ಮನ್ ಮಗಳು?
ಇನ್ನೂ ಅದಕ್ಕೆ ಮುಗ್ದಿಲ್ಲ ಯವ್ವ, ಇನ್ನೂ ಅದಾವು ಭಾಳ ಅದಾವ ಇನ್ನೂ ಯವ್ವ.
ಇನ್ನು ಹರಿಕ್ ಭಾಳ ಅದಾವನ್ರಿ ಇನ್ನು. ಚಲೋ ಬಿಡ್ರಿ, ಚಲೋ ನೋಡಮ್ಮ, ಬೇಡ್ಕೊಳ್ಳೋದ್ರಿ ನಿಮ್ದು.
ದೇವ್ರಿಗೆ ಬೇಡ್ಕೊಂಡಿದ್ದು ಹರಕೆ ಭಾಳ ಅದಾವು. ಹ್ಞೂ ಯವ್ವ,
ಆದ್ರೆ ಏನು ಮಾಡ್ಬೇಕು, ದೊಡ್ಡ ದೊಡ್ಡ ಗಾಡಿ ಮಾಡ್ಬೇಕಮ್ಮ ನೀವು.
ದೊಡ್ಡ ದೊಡ್ಡ ಗಾಡಿ ಮಾಡ್ಬೇಕಾಗಿತ್ತು ಬೇ, ಏನು ಮಾಡ್ಬೇಕು, ರೊಕ್ಕ ಇಲ್ಲದಕ್ಕೆ ಬಿಟ್ಟು ಕುಂತೆ.
ಸಣ್ಣದ ಮಾಡಿದ್ರನ?
ಸಣ್ಣದ ಮಾಡಿದೆ.
ಹಾಂ ಹಾಂ ಆಯ್ತು ತಗೋರಿ, ಆಯ್ತು ಹೋಗಿ ಬರ್ರಿ.
ಸಣ್ಣ ಗಾಡಿ ಮಾಡಿ ಅವ್ರ ಹರಕೆ ಮುಟ್ಟಿಸಿ ಬರೋಣ ಹೋಗೋಣ. ಮತ್ತೊಮ್ಮೆ ದೊಡ್ಡ ಗಾಡಿ ಮಾಡ್ಕೊಂಡು ಎಲ್ಲಾರು ಹೋಗೋಣ.
ಹ್ಞೂ ಹ್ಞೂ ಆಯ್ತು ತಗೋರಿ.
ಆವ ಅವ್ರಿಗೆ ಬಿಟ್ಟು ಏನೈತಿವ ನಮ್ಮದು ಯವ್ವ, ದೂರದಾನವ್ರಿಗೆ ಬಿಟ್ಟು ಏನೈತಿ ನಮ್ಮದು.
ಹ್ಞೂ ಹ್ಞೂ ಆಯ್ತು ತಗೋರಿ, ಹೋಗೋಣಂತ್ರಿ. ಹೋಗಿ ಬರ್ರಿ, ಈಗ ಮತ್ತೊಮ್ಮೆ ಹೋಗೋಣಂತ್ರಿ.
ಹ್ಞೂ ಮತ್ತೊಮ್ಮೆ ಹೋಗ್ಬರಂತ.
ಹ್ಞೂ ರೀ. ನಾವು ಪದ್ರಿನ ಚಪಾತಿ ಮಾಡಾಕತ್ತೀವಿ. ಪದ್ರ ಅಂಕ್ರ ಇದ್ರೊಳಗೆ ತೆವಿ ಒಳಗೆ ಬಿಡಾಕತ್ತಾವ ಇವು.
ಹ್ಞೂ
ಹ್ಞೂ ಇಲ್ಲಿ ನೋಡ್ರಿ ಇವಾಗ ಕೊಬ್ಬರಿ ಅದೆಲ್ಲ ಅಂದ್ರೆ ಕೊರಿದೆ ನಾನು ಹಿಟ್ಟು ಕೊರಿದು ಆಮೇಲೆ ಕಡೆ ಕೊಬ್ಬರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರ ಮೇಲೆ ಈಗ ಇದು ರೆಡಿ ಆಯ್ತು. ಈಗ ಬುತ್ತಿ ಕಟ್ಬಿಡಣ್ರಿ ಈಗ ಪಟ ಪಟ. ಹ್ಞೂ ಇಲ್ಲಿ ನೋಡ್ರಿ ಬೇಳೆ ಪಲ್ಯ, ಆಮೇಲೆ ಕಡೆ ಕೊರ್ದು ಹಿಟ್ಟಿನ ಪಲ್ಯ, ಈಗ ತತ್ತಿ ಸಾರು ಒಂದು ಹಾಕೊಂಡ್ರಿ. ಈಗ ಇಲ್ಲ ಅನ್ನ ಹಾಕೀನಿ ರೀ, ತತ್ತಿ ಸಾರು ಹಾಕ್ತೀನಿ ರೀ. ಇವಾಗೆಲ್ಲ ರೆಡಿ ಆತ್ರಿ. ಅರ್ಶಿ ಎದ್ರಿ, ಆರಾಮಿಲ್ಲ ಆಕಿಗೆಲ್ಲ ತಂದ್ರೆ ಆಕಿನ ಹೋಗಿದ್ಲ ಹೋಗಿದ್ಲಂದ್ರೆ ರಿಕ್ಷಾ ಹಿಡಿಯಂಗಿಲ್ಲ ರೀ.
ಹ್ಞೂ ಆತ
ಈಗೆಲ್ಲ ಆತು. ಅಮ್ಮನ ಚಹಾ ಕುಡಿಯಾಕತ್ತಾರ. ಬಂತಂತ ಮಾಟೋ. ಹ್ಞೂ ಆಯ್ತು ತಗೋರಿ. ಇವಾಗ ಆಟೋ ಬಂತಂತ್ರಿ, ಹೋಗಾಕತ್ರಿ ಈಗ.
पिक्चर रखता क्या वो पिक्चर लेड़े गिड़े सरकार रखने को बाद चला लीडे
ಆಸಿಫ್ ನೀರಿನ ಬಾಟ್ಲಿ ತೊಗೊಂಡ. ಆಸಿಫ್ಗೆ ಏನು ಆಕೈತೆ ಏನಿಲ್ಲ ಜಾಗ ನೋಡ್ರಿ. ಆಸಿಫ್ನ ಹೊಂಟಾನ್ರಿಪ್ಪ ಒಟ್ಟು.
पीछे कौन बैठा
सुल्तान आसिफ।
ಈಗ ಹಿಂದಿಡದ ಇನ್ನ
बीच में तो रखेंगे चलो आता।
ಸೀದಾ ಹಿಡ್ಕೊಂಡು ಹೋಗಪ್ಪ, ಸಾರ್ಗಿರಿ ಉಳಿತ್ ನೋಡ. ಹಾಂ ಆರಿಪ ಹೋಗಿ ಬರ್ತೀರಾ? ಹ್ಞೂ ಆರಿಪನ ಹೋಗಾಕತ್ತಾಳ್ರಿ. ಹ್ಞೂ ಈಗ ಆರಿಪನ ಅಮ್ಮನ ಹೋಗಾಕತ್ತಾರ. ಹೋಗ್ಬರ್ರಿ ಆರಿಪ, ಅಮ್ಮ ಹೋಗ್ಬರ್ರಿ. ಹಾಂ ಹ್ಞೂ ನಾನಂತೂ ನಾಷ್ಟ ಮಾಡಾಕತ್ತೀರಿ. ನಾಷ್ಟ ಮಾಡ್ಬೇಕಂತಂದ್ರೆ ನಿನ್ನೆ ಅಕ್ಕಿ ನೆನೆ ಹಾಕಿದ್ದು ಇದು ಮಾಡಿದ್ದೆ, ರುಬ್ಬಿಟ್ಟಿದ್ದೆ ರುಬ್ಬಿಟ್ಟಿದ್ದೆ ರೀ. ದೋಸೆ ಎಲ್ಲ ಪಡ್ರ ಮಾಡಿದ್ರ ಅಂತಂದು ಇವಾಗ ಇದು ಅಡಿಗೆ ಮಾಡಿದ್ದನ ಸಾಕಷ್ಟು ಉಳಿದ್ ಬಿಡುತ್ತ. ಹಂಗಾಗಿ ಅವ್ನ ಏನು ಮಾಡ್ಲಿಪ್ಪ, ಫ್ರಿಜ್ ನೋಡ್ತಾ ಇಟ್ಬಿಟ್ಟೇನಿ ಹಿಟ್ಟ. ಅರ್ಶಿ ಮಾಡ್ಕೊಡ್ತೀನಿ ಅಂತ ಬೇಡ ನಾಕತ್ತ ಮಾಡ್ಕೊಡ್ಲಿ ನರ್ಸಿ ನಿಂಗೆ ದೋಸೆ ಅದೇನ್ರ ಬೇಡ?
ಹ್ಞೂ ಹ್ಞೂ
ನೀನಿದ್ನ ಊಟ ಮಾಡ್ತೀಯಾ?
ಆಮೇಲೆ ಮಾಡ್ತೇನೆ.
ಆಮೇಲೆ ಮಾಡ್ತೀಯ. ಈಕಿಗೂ ಆರಾಮಿಲ್ರಿ, ವಲ್ಲಂತ್ರಿ ಈಗ ಆಕಿ. ಅದಕ್ಕೆ ನೀ ಯಾವಾಗ ಯಾಕೆ ಮಾಡುವ, ನಿನ್ನ ನೋಡಾಕ ನನಗೆ ಸ್ವಲ್ಪ ಶಕ್ತಿ ಬೇಕಲ್ಲ, ನಾನು ಊಟ ಮಾಡ್ತೀನಿ ಅಂತಂದು ಹನ್ನೆರಡು ಗಂಟೆ ಆಯ್ತು. ಈಗ ನಾಷ್ಟ ಮಾಡಾಕತ್ತೀನಿ ರೀ. ಟೇಸ್ಟ್ ಆಗೈತ್ರಿ ಎಲ್ಲ. ಹಿಟ್ಟಿನ ಪಲ್ಯ, ಆಮೆ ಕಡೆ ಬ್ಯಾಳಿ ಪಲ್ಯ, ತತ್ತಿ ಸಾರು ಸೂಪರ್ ಆಗೈತ್ರಿ. ಊಟ ಮಾಡತ್ತೀನಿ ರೀ. ನೋಡ್ರಿಪ್ಪ ಟೈಮು ಒಂದೂವರೆ ಆತ್ರಿ. ಆಮೇಲೆ ಕಡೆ ಬಟ್ಟೆ ಭಾಳ ಇದ್ರಿಪ್ಪ, ಅಷ್ಟು ತೊಳೆದು ಹಾಕಿ ಬಂದು ಇಲ್ಲಿವರೆಗೂ ಬಟ್ಟೆ ಒಗ್ಯದ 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 ಒಗ್ಯದ್ರಿ, ರಗಡ್ ರಗಡ್ ಆಯ್ತು. ಈಕಿ ನೋಡ್ರಿ ಆರಾಮಿಲ್ಲ ಅನ್ನೋದು ಫಾಯ್ದೆ ತೊಗೊಳಕತ್ಬಿಟ್ಟಾಳ್ರಿ ಈಕಿ. ಏನು ತರ್ಸ್ಕೊಂದಿವ ಈಗ?
ಬಿರಿಯಾನಿ,
ಹ್ಞೂ ಬಿರಿಯಾನಿ ತರ್ಸ್ಕೊಂಡ ಅಂತ ನೋಡ್ರಿ.
ಕಬಾಬ್.
ಏಸದ ಅದ್ರಾಗ?
ಹಾಫ್ ಅಷ್ಟ ತರಿಸ್ತೀನಿ.
ಅಯ್ಯ ಅಯ್ಯ ಮೂರು ಪೀಸ್ ನಾಲ್ಕು ಪೀಸ್ ಅದಾವ ಇದ್ರಾಗ ಅಷ್ಟ. ಹ್ಞೂ ಮತ್ತು ನಾನಾ ಮನೆಯೊಳಗೆ ಮಾಡ್ತಿದ್ನಲ್ಲಿ, ಇವ್ ಹೆಂಗೆ ಬೇಕು ಹಂಗೆ ನನಗೆ ಚಿಕನ್ ತರ್ಸ್ಕೊಟ್ಟಿದ್ನಿ ಅಂದ್ರೆ. ಚಟ್ನಿ. ಹ್ಞೂ ಈ ವೈಟ್ ರೈಸ್ ಇದ್ದಂಗೆ ಐತಲ್ಲ ಅರ್ಶಿ ಅದು ಅಷ್ಟ ಅನ್ನ.
ಕೆಳಗೆ ಇರ್ತೈತದ.
ಹ್ಞೂ ಕೆಳ ಮಸಾಲೆ ಐತನದು.
ಹ್ಞೂ.
ಚಲೋ ಆತು ಬಿಡುವ ಹೊಡಿ ಚಕ್ಡಿನ.
ನೀನು ತಗೋ.
ನನಗೆ ಸ್ವಲ್ಪ ಹಾಕ್ಯಾಡ್ರಿ.
ತಾನು ಊಟ ಮಾಡತ್ತಾಳ. ಏನೇನು ಉಂಡ್ರು ನೋಡ್ರಿ, ಎಷ್ಟು ಮಂಟಿದ್ದೈತಿ ಹುಡುಗಿದ. ಬೆಳಗ್ಗೆ ಎದ್ದ ಚಲೋ ನೋಡ್ರಿ, ನಿನ್ನಂಗೆ ಕುಂದ್ರಬೇಕು ನೋಡ್ ನಾವು. ಏನು ರುಚಿ ಹತ್ತಲ್ತು ರುಚಿ ಹತ್ತಲ್ತು ಅಂತೇಳಂದ. ನಾವು ಅಂಗಡಿ ಹೋಗಕತ್ತೀರಿ, ಅವ್ರಪ್ಪ ಇಲ್ರಿ ಹಾರಿಪನ ತೆಯಕತ್ಲೀಗ ಮಿನ್ನದ್ವೆಲ್ಲ. ನಮ್ಮ ಸುಲ್ತಾನ್ ಬಾಬಾರ ಬಂದಾರ್ರಿ, ಸಾಮಾನು ಇಟ್ಟು ಬರೋದಂತಪ್ಪ ಅಂತ ಹೇಳೈತ್ರಿ. ಏನು ಮಾಡ್ತಾನ ಗೊತ್ತಿಲ್ಲ. ಹ್ಞೂ ಹ್ಞೂ ಹೊಕ್ಕಿನಿ ಅನ್ನಕತ್ತಾನ. ಬಾರಪ್ಪ ಅಂತ ಹೇಳ್ತಿ, ಹ್ಞೂ ಅಂತ ಹೇಳ್ರಿ. ಕೇಳ್ತಾನೆ ರೀ, ಶಾನೆ ಅದ ನಮ್ಮ ಸುಲ್ತಾನ್. ಸುಲ್ತಾನ ಎಲ್ಲ ನನ್ನ ಸುಲ್ತಾನ ಅದಾನ್ರಿ ಇಲ್ಲಿ. ಗಾಬರಿನ ಅಂದ್ರೆ ನಾನು ಮತ್ತೆ ಕಾಣಲೇ ಇಲ್ಲ. ಎಲ್ಲಿ ಹೋದ್ನಪ್ಪ ಅಂತ ಹೇಳಂದ. ಮಾಮ ಇಲ್ಲಪ್ಪ, ಒಂದು ಎರಡು ಬುಟ್ಟಿ ತೊಗೊಂಬಾ. ಹಾಂ ಹ್ಞೂ ಶಾನೆ ರೀ.
ಗಲೆ ಪಿಟ್ಗೆ ತಾರ್ ಬೇ ನನ್ನ ಕೈಯಾಗ.
ಹೋಗಿ ಸಾಮಾನು ಇಟ್ಟು ಬಂದ್ರಿಪ್ಪ. ಛತ್ರಿ ಒಯ್ಬೇಕ್ರಿ, ಇನ್ನು ಬಡ್ಡ ಒಯ್ಬೇಕು. ಇನ್ನು ನಮ್ಮ ಸುಲ್ತಾನ್ ಎರಡು ಸಲ ಓಡಾಡೋದು ಕಡಿಮೆ ಮಾಡಿದಾರೆ ನನಗೆ. ಎರಡು ಬುಟ್ಟಿ ಒಮ್ಮಕ್ಳು ಓದ್ಬಿಟ್ಟು ಅವನ ತೊಗೊಂಡೋಗಿಟ್ಟು ಮನೆಗೆ ಹೋದರೆ ಅವನು. ಇವಾಗ ನಾನು ಛತ್ರಿ ಬಡ್ಡ ಅಂತೇಳಂದ್ರೆ ಇನ್ನು ಇವಾಗ ಒಂದು ನಾಲ್ಕೈದು ಸಲ ಓಡಾಡೀನಿ ಈಗ. ಈಗ ಅದು ಛತ್ರಿದ ನೆನಪಾಗಿಲ್ಲರಿಪ್ಪ. ಮಳೆ ಮಾಡಾರ ಫುಲ್ ಆಗೈತ್ರಿ, ಮತ್ತೆ ಹೋಯ್ಲಿಲ್ಲ ಅಂತ ಹೇಳಿದ್ರೆ ಹೋಯ್ಬೇಕ್ರಿ ಈಗ. ನನ್ನ ಛತ್ರಿ ಒಂದು ಒಂದು ಇದ್ರಿ ಮೀನಾ ಕಡ್ದು ಬಿಡ್ಡ. ಹ್ಞೂ ಹರಿಪನ ಬಂಡೆ ತೊಳಕೈತ್ರಿ ಪಾಪ. ಊರಿಗೆ ಹೋಗಿ ಬಂದು ಆದಮ್ಮ ಅಷ್ಟು ತೊಗೊಂಡಿಲ್ಲ ಇದ್ರಾಗ ಬ್ಯಾಗ್ನಾಗೇನು ನೀವು ತೊಗೊಂಬಂದು.
ಹಾಂ
ಹ್ಞೂ ಬೀ ಸುಸ್ತುಸ್ತವ್ರ ಸುಸ್ತು ಹಾಕೈತೆ ಅಂದ್ರೆ ಮತ್ತೆ ಮತ್ತೆ ಕೆಲಸ ಎಲ್ಲ ಮುಗೀತಲ್ಲ ಈಗ.
सब झूठ ಎಲ್ಲ. ಈಗ ನಾ ಮಾಡತ್ತಿದ್ ನೋಡಿ ಸುಸ್ತಾಗತೈತಿ.
ಹಾಂ ಹ್ಞೂ ಬಾಂಡೆ ಭಾಳ ಇದ್ವು ರೀಪ, ತೊಳ್ಕೊಂಬಂದೆ ನಾನು.
ನಾ ಮಾಡತ್ತಿದ್ ನೋಡಿ ಸುಸ್ತಾಗತೈತಿ.
ಕಸ ಹೊಡೆದ್ರಿ. ಈಗ ದೇವ್ರ ದೀಪ ಹಚ್ಬೇಕು. ಏನು ಮಾಡಕತ್ತಿಮ್ಮ?
ಮೊಮ್ಮೋ
ಮೊಮೋಸ್ ಮೊನ್ನೆ ಟೇಸ್ಟ್ ಆಗಿದ್ವಲ್ಲ.
ನಾ ತಿನ್ಬೇಕು.
ಅಲ್ಲ, ಇವತ್ತೆಲ್ಲ ಅಡಿಗೆ ಪಡಿ ಭಾಳ ಇತ್ತಲ್ಲಮ್ಮ, ಇವತ್ತು ಯಾಕೆ ಮಾಡಕ್ಕೆ ಹೋಗಿದ್ದೆ? ನಾನು ಮಾಡಕ್ಕೆ ಬರ್ತಿದ್ದಿಲ್ಲ.
ಹೋಗೋಗ್.
ಅದ್ರಾಗ ಈ ಥಂಡಿ ಒಳಗೆ ಏನರ ಒಂದು ಸ್ಪೆಷಲ್ ಸ್ಪೆಷಲ್ ಬೇಕಾ ಅನ್ನಿಸ್ತೈತಿ.
ಅದಕ್ಕೆ ಮಾಡೋದು.
ನಮ್ಮ ರೀಪ ಸ್ಪೆಷಲ್ ಮಾಡಕತ್ತಾಳ್ರಿ ಈಗ. ಅದು ಹೆರ್ಜ್ ಬಿಡ್ಬೇಕಮ್ಮ, ಇದನ್ನು ತೊಗೊಂಡು ಕೊಬ್ಬರಿ ಹೆರ್ಜ ತೊಗೊಂಡು.
ಇಲ್ಲ ಇಲ್ಲ, ಹಿಂಗ ಮಾಡ್ಬೇಕು ತಗೋ. ಇದು ಹೆಚ್ಚಿದ್ ಚಲೋ ಆಗಲ್ಲದ.
ಹಾಂ ಹೆರ್ಜ್ಬೇಕು ಬಿಡಮ್ಮ. ಮೊನ್ನೆ ನೋಡಿ ಎಷ್ಟು ಟೇಸ್ಟ್ ಆಗಿತ್ತು ನೋಡೋದು. ಇದು ಕ್ಯಾ ಇದು ಕ್ಯಾರೆಟ್ರ ಹೆರ್ಜದನ್ನ.
ಕ್ಯಾರೆಟ್ ಹೆಚ್ಚ
ಹಾಂ ಹಂಗೆ ಹಾಕ್ಬೇಡ, ತೊಳೋದು ಹೆರ್ಜಂದು. ಹಾಂ ಸ್ವಲ್ಪ ಮಾಡು, ಅದನ್ನೇನು ಕುತ್ಕೊಂಡು ಪರ ಪರ ಹೆಚ್ಚಾಕತ್ಬಿಟ್ಟಿರ ಕ್ಯಾಬೇಜನ.
ಸ್ವಲ್ಪ ಮಾಡ್ತೇನೆ.
ಹಾಂ ಸ್ವಲ್ಪ ಮಾಡು ಸ್ವಲ್ಪ. ಹ್ಞೂ ನಾನು ದೇವ್ರ ದೀಪ ಹಚ್ಚಲ ಕೈಕಾಲು ಮಕ ತಕೊಂಡು.
ಹಾಂ, ನೀನು ತಿಂತಿ ಮೋಮೋಸ್?
ಏನ ಓ ಅಲ್ವಾ, ತಿನ್ರಿ ನೀವು. ಫ್ರೆಂಡ್ಸ್ ಬಂದಾರ ನಿನ್ನ ಫ್ರೆಂಡ್ಸ್? ನಮ್ಮ ಹರಿಫರ್ ಫ್ರೆಂಡ್ಸ್ ಬಂದಿರ್ತಾರಿಪ್ಪ ಇಲ್ಲಿ. ಓದಿಸಿದಿಲ್ಲ ಅವ್ರಿಗೆ?
ಹಾಂ, ಯಾರಿಗೆ?
ಓದಿಸಿದಿಲ್ಲ ಇನ್ನು ಇವ್ರಿಗೆ?
ಇಲ್ಲ.
ಓದಿಸಿಲ್ಲನ?
ಹ್ಞೂ.
ಹೌದನ? ಹ್ಞೂ ಹ್ಞೂ ಆಯ್ತು ತಗೋರ್ಮ, ಮಾಡಿ ಮಾಡಿ ಏನು ಮಾಡ್ತೀನಿ ನೋಡು. ಸ್ವಲ್ಪ ಮಾಡುವಟ್ಟ ಮಾಡಿದ್ರನ.
ಹಾಂ ಹಾಂ.
ಹಾಂ ಹ್ಞೂ ನಮ್ಮ ಹರಿಫರ್ ಫ್ರೆಂಡ್ಸ್ ರೀ ಇವರು, ಭಾಳ ದೊಡ್ಡ ದೊಡ್ಡರು ಇರ್ತಾರೆ.
ಇಲ್ಲ ನೋಡ್ರಿಪ್ಪ, ನಾನು ಹೋದ ಸಲ ಮಾಡಿದ್ದೆಲ್ಲ ಭಾಳ ಟೇಸ್ಟ್ ಆಗಿದ್ದು. ಹಾಗಾಗಿ ಮಮ್ಮಿ ಅನ್ನ ಅನ್ನತ್ತಾರ, ಆ ರೆಸಿಪಿ ತೊಗೊಂಡು ಮಾಡು, ಇನ್ನೂ ಚಲೋ ಆಕ್ಕವು ನೋಡಿ ಮಾಡ್ತಾರೆ ಅಂತ ಅಂತಾರೆ. ಹಾಗಾಗಿ ಇವಾಗ ಇಲ್ಲಿ ನಾನು ಸಣ್ಣಗೆ ತಕ್ಕ ತರಕಾರಿನ ಕಟ್ ಮಾಡ್ಕೊಂಡೇನಿ ರೀ. ಗಜ್ರಿ ತುರ್ಕೊಂಡೇನಿ ರೀ, ಕ್ಯಾಬೇಜ್ ಕಟ್ ಮಾಡ್ಕೊಂಡೀನಿ. ಇಲ್ಲಿ ಸಣ್ಣಾಗಿ ಕಟ್ ಮಾಡಿದಂಥ ಇದು ರೀ ಮೆಣಸಿನ್ಕಾಯಿ ಹಾಕಿ ಇವಾಗ ಇಲ್ಲಿ ಎಣ್ಣೆ ಬಿಸಿ ಮಾಡೀನಿ, ಹಾಕೊಂಬಿಡೋಣ್ರಿ ಈಗ.
ಫ್ರೈ ಮಾಡ್ಕೊಳ್ಳೋಣ. ಇವಾಗಿಲ್ಲೇ ಕ್ಯಾಬೇಜ್ ಮತ್ತು ಕ್ಯಾರೆಟ್ ಹಾಕೊಂಡ್ಬಿಡೋಣ್ರಿ. ಇಲ್ಲಿ ನೋಡ್ರಿ ಕ್ಯಾಬೇಜ್ ಮತ್ತು ಕ್ಯಾರೆಟ್ ಹಾಕೊಂಡಿನಿ. ಗ್ಯಾಸ್ ಸ್ವಲ್ಪ ಸ್ಲೋ ಫ್ಲೇಮ್ದೊಳಗೆ ಇಡ್ಬೇಕು. ಆಮೇಲೆ ಇದ್ರೊಳಗೆ ಆಮೇಲೆ ಇಲ್ಲೇ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳೋಣ್ರಿ. ಯಾಕಂದ್ರೆ ಜಲ್ದಿ ತರಕಾರಿ ಮೆತ್ತಗಾಗಿಬಿಡ್ತೈತಿ, ಹಾಗಾಗಿ ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ ಇವಾಗ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿದ್ರೆ ಸ್ವಲ್ಪ ತರಕಾರಿ ಮೆತ್ತಗಾಗಲಿ, ಅಲ್ಲಿವರೆಗೂ ಪ್ಲೇಟ್ ಮುಚ್ಚಿಬಿಡೋಣ್ರಿ ಇದ್ರ ಮೇಲೆ. ಆಮೇಲೆ ಇಲ್ಲಿ ನೋಡ್ರಿ ಇವಾಗ ಸ್ವಲ್ಪ ನಾನು ಪ್ಲೇಟ್ ಮುಚ್ಚಿದ್ದೆ, ಈಗ ತೆಗ್ದೇನಿ. ಇಲ್ಲೇ ಸ್ವಲ್ಪ ಗರಂ ಮಸಾಲ ಧನಿಯಾ ಪುಡಿ ಹಾಕೊಂಬಿಡೋಣ್ರಿ. ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡೋಣ್ರಿ ಈಗ ಮತ್ತೆ. ಇಲ್ಲಿ ನೋಡ್ರಿ ಇವಾಗ ಅದು ಮೋಮೋಸ್ ಸಾಸ್ ಮಾಡ್ಕೊಳಕ್ಕೆ ಮೂರು ಟಮಾಟೆಯನ್ನು ಹಿಂಗೆ ಹೆಚ್ಕೊಂಡೇನಿ ರೀ. ಈ ರೀತಿ ಹೆಚ್ಕೋಬೇಕು, ನಾನು ಸ್ವಲ್ಪ ಮಾಡತ್ತೀನಿ ರೀ ಹಾಗಾಗಿ. ಆಮೇಲೆ ಇಲ್ಲೇ ಸ್ವಲ್ಪ ಇದು ಹಾಕೊಳ್ಳೋಣ್ರಿ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಹಾಕೊಂಡ್ರೆ ನಮ್ಮ ಕಡೆ ಇದು ರೀ ಅದು ಮೆಣ್ಸಿನ್ಕಾಯಿ ಸಿಗ್ತೈತಲ್ರಿಪ್ಪ, ಒಣ ಮೆಣ್ಸಿನ್ಕಾಯಿ ಅದಿಲ್ಲ ರೀ. ಹಾಗಾಗಿ ನಾನು ಲಾಸ್ಟಿಗೆ ಅರಿಬೇಕಾದ್ರೆ ಇದನ್ನು ಹಾಕೊತೇನೆ ರೀ, ಖಾರದ ಪುಡಿ. ಇವಾಗ ನೀರು ಹಾಕಿ ಕುಸ್ಸೋಣ್ರಿ ಇದು. ಇಲ್ಲಿ ನೋಡ್ರಿ ಇವಾಗ ನೀರು ಹಾಕೀನಿ, ಗ್ಯಾಸ್ ಚಾಲು ಮಾಡೀನಿ, ಕುದೀಲಿ ಈಗ ಇದು.
ನಾನು ದೇವ್ರಿಗೆ ದೀಪ ಹಚ್ಚಿದೆ ರೀ. ದೇವ್ರ ದೀಪ ಹಚ್ಚಿ ಇದು ಹಿಟ್ಟಿನ ಪಲ್ಯದ್ದು ಉಳೈತಲ್ರಿಪ್ಪ, ಮತ್ತು ಕೆಟ್ಟ ಹೋಗ್ಬಿಡ್ತೈತಿ ಮತ್ತು ಈಗ ಅದು ರಾತ್ರಿ ಮಟ ಅಂದ್ರೆ. ಹಾಗಾಗಿ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕಿ ಎಣ್ಣೆ ಒಳಗೆ ಬಿಸಿ ಮಾಡಿದ್ ಬಿಟ್ಟೆ ಇವನ್ನ. ಅಂದ್ರೆ ತಡಿತೈತಿ ಅದು, ಇಲ್ಲ ಅಂತಂದ್ರೆ ತಡೆಯಂಗಿಲ್ಲ ರೀ. ಹಾಗಾಗಿ ಬಿಸಿ ಮಾಡಿದೆ. ಈಗ ಸ್ವಲ್ಪ ಹಾಲು ಬಿಸಿ ಮಾಡ್ಕೊಂಡು ಚಹಾ ತೊಗೊಂಡು ಹೋಗೋಣ ರೀ ಅಮ್ಮಾಗ. ಅಲ್ಲಿವರೆಗೂ ನಮ್ಮ ಮಾರಿಪ್ಪ ಮೋಮೋಸ್ ಮಾಡ್ತಾ ಅಂತ್ರಿ, ಮಾಡ್ಲಿ ಆಕಿ.
ಇಲ್ಲಿ ನೋಡ್ರಿ ಇವಾಗ ನಾನು ಇದಕ್ಕೆ ಮೈದಾ ಹಿಟ್ಟ ಸ್ವಲ್ಪ ಉಪ್ಪು ಹಾಕಿ ಹಿಟ್ಟನ್ನು ಅದೇನ್ರಿ ಇದು ಮೈದಾ ಹಿಟ್ಟಿಂದ ಇದು. ಇವಾಗ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಳ್ಳೋಣ್ರಿ. ಇಷ್ಟಿಷ್ಟ ಇಷ್ಟಿಷ್ಟ ಉಳ್ಳಿ ಮಾಡ್ಕೊಂಡ್ರೆ ಭಾಳ ದೊಡ್ಡ ಹಾಕೋರಿ ಇವು. ಹಾಗಾಗಿ ಇವಾಗ ನೋಡ್ರಿ ಇಷ್ಟಿಷ್ಟ ಉಳ್ಳಿ ಮಾಡ್ಕೊಂಡು ಲಟ್ಸೋಣ್ರಿ ಈಗ ಇದು. ಹ್ಞೂ ಇಲ್ಲಿ ನೋಡ್ರಿಪ್ಪ ಇಷ್ಟಿಷ್ಟ ಎಲೆ ಮಾಡ್ಕೊಂಡೆ ನಾನು. ಆಮೇಲೆ ನಾವೇನು ಪಲ್ಯ ಮಾಡ್ಕೊಂಡಿವಲ್ರಿ ಮೊಮೋಸ್ ಇದು, ಅದು ಹಾಕೊಳ್ಳೋಣ್ರಿ. ಹಾಕೊಂಡ ಇವಾಗಿದ ಶೇಪ್ ಒಳಗೆ ಮಾಡ್ಕೊಳ್ಳೋಣ್ರಿ. ಇದು ಮಮ್ಮಿ ಮಾಡ್ತಾರಿಪ್ಪ ಶೇಪ ಭಾರಿ ಮಾಡ್ತಾರೆ ಮಮ್ಮಿ. ಒಂದ್ಸಲ ಟ್ರೈ ಮಾಡ್ತೀನಿ ರೀ, ಬರಲಿಲ್ಲ ಅಂದ್ರೆ ಮಮ್ಮಿಗೆ ಕರಿತೇನೆ ರೀ. ಇದೇ ನನಗೆ ಬರತ್ತೆ ಇಲ್ಲ ರೀ, ಮಮ್ಮಿ ಕರಿತೇನೆ ತಡ್ರಿಪ್ಪ. ಇಲ್ಲಿ ನೋಡ್ರಿ ಈ ರೀತಿ ಮಾಡಿದೆ ನಾನು, ಮಮ್ಮಿ ಕರಿತೇನೆ ತಡ್ರಿ, ಮಮ್ಮಿ ಚಲೋ ಮಾಡ್ತಾರೆ. ಇಲ್ಲಿ ನೋಡ್ರಿಪ್ಪ ಟಮಾಟೆ ಚಲೋ ಅನ್ಕುದ್ದು ಈಗ ಆಫ್ ಮಾಡ್ಕೊಂಬಿಡೋಣ್ರಿ. ಇದು ಮಿಕ್ಸಿಗೆ ಹಾಕೊಂಬಿಡೋಣ್ರಿ. ಈಗ ಮಿಕ್ಸಿಗೆ ಹಾಕೊಂಡು ರುಬ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ನಾನು ಅದು ಟೊಮ್ಯಾಟೊ ಪೇಸ್ಟ್ ಹರ್ಕೊಂಡೆ. ಆಮೇಲೆ ಅದ ಡಬ್ರಿಗ ಇದು ಟೊಮ್ಯಾಟೊನ ಕುದಿಸಿದ್ನಲ್ರಿ, ಅದ ಡಬ್ರಿನ ಕಾಯಕಿಟ್ಟೇನಿ. ಇಲ್ಲಿ ಅರ್ಶಿನ ಮಾಡತ್ತಾಳ್ರಿ ಉಳ್ಕುದು ಮೊಮೋಸ್. ಆಕೆಗೆ ಏನೋ ಶೇಪ್ ಚಲೋ ಅನ್ನಿಸ್ಲಿಲ್ಲ ಅಂತ್ರಿ, ಅದಕ್ಕೆ ತಾನು ಮಾಡತ್ತಾಳ್ರಿ. ಇವಾಗ ಇದು ಎಣ್ಣೆ ಹಾಕಿ ಇದು ಇದು ಹಾಕೊಂಡ್ರಿ ಟೊಮ್ಯಾಟೊನ. ಇಲ್ಲಿ ನೋಡ್ರಿ, ಇವಾಗ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ್ರಿ ಇದಕ್ಕೆ. ಸ್ವಲ್ಪ ಸಕ್ಕರೆ, ಆಮೇಲೆ ಕಡೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಇಷ್ಟು ಉಪ್ಪು ಹಾಕಿ ಆಮೇಲೆ ಕಡೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡೋಣ್ರಿ. ನಿಂಬೆಹಣ್ಣು ಹಿಂಡು ಇವಾಗ ಮಿಕ್ಸ್ ಮಾಡೋಣ್ರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊ ಮಾಡ್ಕೊಳ್ಳೋಣ್ರಿ. ಇದು ಮಿಕ್ಸ್ ಮಾಡಿ ಪಳ ಪಳ ಅಂಥೇಳಿ ಕುದೀತಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ಈ ಡಬ್ರ್ಯಾಗ ನಿನ್ನೆ ಕೆಳಗೆ ನೀರು ಕಾಕಿಟ್ಟೇನಿ ರೀ. ಆಮೇಲೆ ಇಲ್ಲೇ ಹೊರಗೆ ಜಲ್ಸಿ ಇಟ್ಟೇನಿ ರೀ. ಇದ್ರೊಳಗೆ ಒಂದೊಂದಾಗಿ ಮೊಮೋಸ್ ಇಟ್ಕೊಳ್ಳೋಣ್ರಿ. ಇಟ್ಕೊಂಡು ಈ ರೀತಿ ಬೇಯಿಸ್ಕೊಳ್ಳೋದ್ರಿ ಇದು. ಈ ರೀತಿ ಎಲ್ಲ ಇಟ್ಕೊಳ್ಳೋಣ್ರಿ ಈಗ ಒಂದೊಂದು ಒಂದೊಂದು. ಹಾಂ, ಇವಾಗ ಎಲ್ಲ ನೋಡ್ರಿ, ಎಲ್ಲ ಮೊಮೋಸ್ ಹಾಕೀನಿ. ಇವಾಗ ಇದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಡೋಣ್ರಿ. ಹೋಗ ಹೊರಗೆ ಹೋಗ್ಬಾರ್ದು ನೋಡ್ರಿ. ಆ ರೀತಿ ಆದಂಥ ಕರೆಕ್ಟ್ ಆಗ್ಬೇಕು ನೋಡ್ರಿ ಪ್ಲೇಟ್. ಹಾಂ, ಈ ರೀತಿ ಪ್ಲೇಟ ಮುಚ್ಚಿ ಒಂದು ಅರ್ಧ ತಾಸಾದರೂ ಬಿಡ್ಬೇಕ್ರಿಪ್ಪ ಇದು.
ಹ್ಞೂ ನಮ್ಮ ಮಾರಿಪ್ಪ ಮೊಮೋಸ್ ನೋಡ್ರಿ ಮಸ್ತ್ ಆಗ್ಯಾವು. ಹಾಂ ರೀ, ಇದೇನು ಚಟ್ನಿ
ಅದು ಸಾಸ್ ಮಾಡ್ಕೊಂಡೆ, ಮೊಮೋ ಸಾಸ್ ಅದು.
ಮಾಡ್ಯಾನ? ಹ್ಞೂ ಹೆಂಗಾಗ್ಯಾವ?
ಮಸ್ತಾಗೈತಿ,
ಟೇಸ್ಟ್ ಮಾಡಿತ್ರಿ ಈಗಾಗಲೇ, ತಿನ್ನಾಕ ಹಚ್ಚಾಡ್ರಿ ಈಗ.
ಮಸ್ತಾಗೈತಿ.
ಚಲೋ ಆಗ್ಯಾವ. ಹ್ಞೂ ಕಡುಬು ಮಾಡಿರಿ ಮತ್ತೆ ಕಡುಬು ಅದ್ರಾಗ ಉಂಡ್ಗಡುಬು ಜಾರ್ಗಡುಬು ಅಂತೇಳಂದ ಸಿಗಿ ಉಣ್ಯಾವ ಮಾಡ್ತಾರ.
ಇದಾ
ಉಂಡ್ಗಡುಬು ಅಂತೇಳಂದು ನಮ್ಮ ಕಡೆಗೆ ಉಂಡ್ ಉಂಡ್ಗಡ ಉಂಡ್ಗಡುಬು ಪುಂಡಿ ಸೊಪ್ಪು ಕುಚ್ಚಿದ ಖಾರ ಚರ್ಗ ಚೆಲ್ಲಾಕ ಚಲೋ ಆಗ್ಯಾವ.
ಹ್ಞೂ
ಹ್ಞೂ ಇವಾಗ ಒಣ ಮೀನು ಒಯ್ಬೇಕು ಅಂತಂದು ಬಂದಿರ, ನನ್ನ ಮಳೆ ಹತ್ತೈತೆ ಅಂತೇಳಂದು ಉಳ್ಳಾಗಡ್ಡಿ ಕಲ್ಲಿಗೆವು. ಹಂಗಾಗಿ ಮತ್ತೆ ಅಮ್ಮ ಏನಂದ್ರೆ ತರಕಾರಿ ತ ತೊಗೊಂಬೋಗು ಅಂದ್ರೆ ತರಕಾರಿ ಬಂದಿರ. ಮತ್ತೀಗಿಲ್ಲಿ ತರಕಾರಿ ತೊಗೊಂಡು ಸಾಮಾನು ಅದೆಲ್ಲ ತೊಗೊಂಬಂದಿರಿ, ಅಮ್ಮ ಕರ್ಕೊಂಬಂದ್ವಿ. ಹಾರಿಪ ಎಲ್ಲ ತೊಳ್ಯಾಕತ್ತಾಳ. ಹರ್ಷಿ ಊಟ ಮಾಡಿದ್ಲ ನಮ್ಮ? ಹಾಂ, ಏನಂತ ಮೊಮೋಸ್ ತಿಂದ್ಲ? ಮೊಮೋಸ್ ತಿಂದ್ಲ? ನೀವು ತಿಂದ್ರೇನ್ರಿ? ಹ್ಞೂ ಮಕ್ಕಂದ ಬಿಟ್ಟಾಟ ಹರ್ಷಿಯ. ಹರ್ಷಿಯಾ ಹರ್ಷಿಯಾ I Hershey ತೋಡನ್ ಕೋದಿ ಹಚ್ಕೊಂಡ್ ಮಕ್ಕೊಂಬಿಟ್ಟಿಲ್ಲಮ್ಮ ಹೇಳ.